ನಿನ್ನ ಮನ್ಯಾಗ ನಿನ್ನ ತಂಗಿ ಅಕ್ಕ ಅಮ್ಮ ಅದಾಳಿಲ್ಲ, ಅವ್ರಿಗೆ ಹೇಳ್ಕೊ. ನನ್ನ ಗಂಡನ ನಾನು ಮಾಡ್ಕೊಂಡು ಗಂಡನ ನನಗೆ ಹೇಳಂಗಿಲ್ಲ ಹುಚ್ಚಿ. ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ಹೊಸದಾಗೆಲ್ಲ ಯಾರು ನೋಡಾಕತ್ತೀರಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ್ರಿ ಫ್ರೆಂಡ್ಸ್. ಮತ್ತು ಬರ್ರಿ ಇವತ್ತಿಂದ ಟಾಪಿಕ್ ಬಂದುಬಿಟ್ಟು, ಸೊ ಇವತ್ತು ವಿಡಿಯೋ ಏನು ಮಾಡಾಕತ್ತೀನಿ ರೀ, ಸೊ ವಿಡಿಯೋ ಬಗ್ಗೆನೇ ಮಾತಾಡೋಕಂತಂದು ಬಂದೇನು ರೀ. ಏನಪ್ಪ ಅಂದ್ರೆ, ಸೊ ನಾನು ಹುಚ್ಚಿ ಥರ ಕಾಣಕತ್ತೀನೇನು ರೀ? ನಾನು ನೋಡಿದ್ರೆ ನಾ ಹುಚ್ಚಿ ಥರ ಅದೀನಿ ರೀ. ಯಾವ ಆ್ಯಂಗಲ್ನ್ಯಾಗ ನಾನು ಹೆಂಗೆ ಕಾಣಕತ್ತೀನಿ ನೋಡಿರಿ, ಹೇಳ್ರಿ ನೀವು. ಈ ಥರ ನಾನು ಈ ಥರ ಹೊಳ್ಳಿದ್ರೆ ಏನು ಹುಚ್ಚಿ ಥರ ಕಾಣಕತ್ತೇನೆ, ಏನು ಈ ಥರ ಹೊಳ್ಳಿದ್ರೆ ನಾನು ಹುಚ್ಚಿ ಥರ ಕಾಣಕತ್ತೇನೆ ರೀ? ಸ್ವಲ್ಪ ಹೇಳ್ಬಿಡ್ರಿ ನೀವೇ. ಯಾಕಂದ್ರೆ ಯಾವನೋ ಒಬ್ಬ ಪಿಸ್ ಡಗಾರ ನನಗೆ ಅಂತಾನ ಹುಚ್ಚಿ ಥರ ಮಾಡಾಕತ್ತಿಯಲ್ಲ ಅಂತಂದು ನನಗೆ ಅನ್ನಾಕತ್ತಾನ ರೀ. ಸೊ ಅವ್ನಿಗೆ ಒಂಚೂರು ನಾನು ಹೆಂಗೆ ಕಾಣಕತ್ತೇನೆ ಅನ್ನೋದು ನಿಮಗೂ ಒಂಚೂರು ಒಪಿನಿಯನ್ ಕೇಳಿ ಆಮೇಲೆ ನಾನು ಮಾತಾಡಿದ್ರೆ ಆತಂತಂದು ಬಂದಿದ್ದೀನಿ ರೀ. ನೋಡಿರಿ, ನೋಡ್ತಾರ ವಿಡಿಯೋ. ಸೊ ನಾವು ಏನು ಬೇಕಂತನ ನಾವೇನು ವಿಡಿಯೋ ಮಾಡಕ್ಕೆ ಹೋಗಂಗಿಲ್ಲ ರೀ. ಯಾಕಂದ್ರೆ ಅದಕ್ಕೆ ಅದಕ್ಕೆ ಆದ ಅದೊಂದು ಪಾತ್ರ ಇರುತ್ತೆ. ಸೊ ಹಂಗೆ ಮಾಡಬೇಕಾಗತ್ತೆ. ಬಟ್ ಅದು ನನಗೆ ಬಂದಿದೆಯೇ ಇಲ್ವೋ ನನಗೆ ಗೊತ್ತಿಲ್ಲ. ಬಟ್ ನನಗೆ ಬಂದಷ್ಟು ನಾನು ಮಾಡಿದ್ದೀನಿ. ಅದು ನಿಮ್ಗಳ ಇಷ್ಟ ಆದ್ರೆ ನಂಗೆ ನೀವು ಲೈಕು ಕಳಿಸ್ತೀರಿ, ಹಾಗೆ ಚೆನ್ನಾಗಿ ಚಲೋ ಆಗೈತ್ರಿ ಅಂತಂದು ನೀವು ಹೇಳ್ತೀರಿ. ಬಟ್ ಇವ ಯಾವನ ಒಬ್ಬ ನೋಡ್ಯಾನ, ಸೊ ಅವಂಗೇನು ನಾನು ನೋಡ್ಬಾರಪ್ಪ ನನ್ನ ಚಾನಲ್ಗೆ ಇಳಿದು ಬಲಗಾಲಿಟ್ಟು ಬಾರಪ್ಪ ನೀನು ನೋಡು ಅಂತಂದು ನಾನು ಏನು ಹೇಳಿಲ್ಲ ಬಿಟ್ಟಿಲ್ಲ ರೀ ಅವಂಗೆ. ಅದು ಯಾ ಸೀಮೆ ಅದನ್ರಿ ಏನೋ ಅವನ ಹೆಸರು ಸಂಜು, ಸಂಜುನ ಏನ, ಹಾಂ ಸಂಜು ಏನೋ ಐತ್ರಿ ಅವನ ಹೆಸರು. ಊರು ಡಗಾರ್ ಊರು ಪಿಸರ. ಅವ್ರ ಮನ್ಯಾನಾರ್ದು ಅವ್ರದ್ದು ನೆಟ್ಗೆ ಇಟ್ಕೊಳಕ್ಕೆ ಗೊತ್ತಿರಂಗಿಲ್ಲ ರೀ. ಸುಮ್ಮ ಇನ್ನೊಬ್ಬರಿಗೆ ಹೆಣ್ಮಕ್ಳಿಗೆ ಮಾತಾಡಕ್ಕಂತಂದು ಬರ್ತಾರೆ ರೀ ಅವರು. ಅವ್ರ ಮನ್ಯಾಗ ನಾರ್ತಿರ್ತೈತಿ. ಸೊ ಅದು ನಾರೋದು ಬಿಟ್ಟು ಬಿಡ್ತಾರೆ ಅವ್ರು. ಅಲ್ಲಿ ನಾರ್ಲಿ ಬಿಡು, ಅಲ್ಲಿ ಹುಳುಕಾಗಲಿ ಅದು ಇದಾಗಲಿ ಅಂತಂದು, ಸೊ ಹಳಿಸೋಗ್ಲಿ ಅಂತಂದು ಇನ್ನೊಬ್ರು ಹೆಣ್ಮಕ್ಳ ಮನೆಗೆ ಬಂದು ಈ ಥರ ಅವ್ರು ಮಾತಾಡ್ತಾರಂದ್ರೆ ಅಂಥವ್ರು ನಂಗೆ ಎಂತ ಎಷ್ಟು ತೊಗೊಂಡು ಹೊಡಿಬೇಕಂತೀರಿ ನೀವು? ಇನ್ನೂ ನಾನು ಎಷ್ಟು ತೊಗೊಂಡು ಹೊಡಿಲಿ ಯಾರ್ಯಾರನ್ನ? ಹಾಂ, ನನಗಂತೂ ಸಾಕು ಸಾಕಾಗಿಬಿಟ್ಟೈತ್ರಿ ಎಲ್ಲಾರು ಹೊಡ್ಕೊತ ಹೊಡ್ಕೊತ ಹೋಗಿ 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 ಹೋಗಿ. ಯಾಕಂದ್ರೆ ಸೊ ನನ್ನ ನಾನು ಬಾಯಿ ಬಿಟ್ರೆ ಭಾಳ ಹೊಲಸು ರೀ. ಇನ್ನು ಇಲ್ಲ ಬರ್ದು ಸುಮ್ಮನೆ ಸುಖ ಸುಮ್ಮನೆ ನಾವೇನು ಬಾ ಅಂತಂದು ಕಳಂಗಿಲ್ಲ. ಏನು ನನ್ನ ವೀಡಿಯೋ ಹೋಗಿರ್ತಾವೆ, ಇಷ್ಟ ಆದ್ರೆ ನೋಡಬೇಕು, ಬೇಡಾದ್ರೆ ಬಿಡ್ಬೇಕು ರೀ. ಇಂಥವೆಲ್ಲ ಮಾತಾಡೋಕೆ ಹೋಗ್ಬಾರ್ದು. ಯಾಕಂದರೆ ಇನ್ನೊಬ್ಬರದ್ದು ಇದನ್ನ ನೋಡಿ ಅವ್ರು ಮಾತಾಡೋಂಗಿಲ್ಲ. ಸೊ ಅವ್ರಿಗೆ ಹೆಂಗೆ ಬರ್ತೈತಿ ಹಂಗೆ ಅದು ಹುಚ್ಚಿ ಕುಡ್ದು ಹಂಗೆ ಮಾತಾಡ್ತಿರ್ತಾರೋ ಏನೋ ಗೊತ್ತಿಲ್ಲ, ಹಂಗೆ ಮಾತಾಡಿದಾನ್ರಿ. ಏನೋ ಒಂಥರ ನನಗೆ ಬೇಜಾರು ಅನ್ನಿಸ್ತು. ಯಾಕಪ್ಪ ನನ್ನ ವೀಡಿಯೋಸ್ ಎಲ್ಲ ಚಲೋ ಆಗ್ತಿಲ್ಲೇನೋ ಏನ ಹಂಗೆ ಹೀಗೆಲ್ಲ ಹೇಳಾಕತ್ತಾರ ಅಂತಂದು. ಸೊ ಅವನೊಬ್ಬಂದು ನಾನು ಒಪಿನಿಯನ್ ತೊಗೊಂಡು ನಾ ಏನು ಮಾಡಲಿ ರೀ? ಇಡೀ ಕರ್ನಾಟಕ ಜನನ ನನ್ನ ವೀಡಿಯೋಸ್ ನೋಡ್ತಿರ್ತಾರೆ. ಸೊ ಇನ್ನೊಬ್ರು ಹೇಳಿದ್ದು ನಾನು ಯಾಕೆ ಕೇಳಕ್ಕೆ ಹೋಗಲಿ? ಅದು ಅವನದೊಂದು ಇದನ್ನು ನಾನು ಹೇಳಕ್ಕೆ ಬಂದೆ ಅನ್ನ ಅವ ಅನ್ನಕತ್ತಾನ. ಸೊ ನಾನು ಈ ಹುಚ್ಚೇನು ನೀನು ಅಂತಂದು ನನಗೆ ಹೇಳಾಕತ್ತಾನ ರೀ. ನನ್ನ ಗಂಡನ ನಾನು ಮಾಡ್ಕೊಂಡು ಗಂಡನ ನನಗೆ ಹೇಳಂಗಿಲ್ಲ ಹುಚ್ಚಿ ಏನ ಪಚ್ಚಿ ಏನ ಅಂತಂದು. ನೀ ಯಾವನ್ಲ ಉರ್ಬಿಕ್ಕಿ ಭಾಡ್ಯ ನೀನು, ನಿನ್ಗೆ ಎಷ್ಟು ತೊಗೊಂಡು ಹೊಡಿಬೇಕು ನನಗೆ ಮುಂದೆ ಬಾರ, ಅಷ್ಟು ಧೈರ್ಯ ಇದ್ರೆ ನೀನು ನನ್ನ ಮುಂದೆ ಬಂದು ಮಾತಾಡು ನೀನು. ಹ್ಞೂ ಇಲ್ಲ ಬಾರ್ದು ಎಲ್ಲರೂ ಮೂಲ್ಯಾಗ ಕುತ್ಕೊಂಡು ನೀ ಇಂಥವೆಲ್ಲ ಕೆತ್ತಾಬಜಿ ವ್ಯವಹಾರ ಮಾಡಕ್ಕೆ ಹೋಗಬೇಡ. ನಿನ್ನ ಮನ್ಯಾಗ ನಿನ್ನ ತಂಗಿ ಅಕ್ಕ ಅಮ್ಮ ಅದಾಳಿಲ್ಲ, ಅವ್ರಿಗೆ ಹೇಳ್ಕೊ. ಇನ್ನೊಬ್ಬರು ಹೆಣ್ಮಕ್ಳ ಮನೆಗೆ ಬಂದು ಹಿಂಗೆ ಹೇಳಕ್ಕೆ ಹೋಗಬೇಡ. ಯಾಕೆ ನಿನ್ನ ತೊಗೊಂಡು ಹೊಡೆದ ಬಿಡ್ತಾರೆ ಮತ್ತು ಕಾಲಾಗಿನ ತೊಗೊಂಡು ಮತ್ತು ಎಲ್ಲಿ ಬೀಳ್ತಾವ ಏನು ಹರ್ಕತ್ ತೊಗೊಂಡ ಹೊಡಿತೀನಿ ಮತ್ತು ನನ್ನ ಕೈಯಾಗ ಸಿಕ್ಕಂದ್ರೆ. ಹ್ಞೂ ಇನ್ನೊಬ್ಬರದು ಹೆಣ್ಮಕ್ಳ ಬಗ್ಗೆ ನಿಮ್ಗೆ ಮಾತಾಡೋಕೆ ಎಷ್ಟು ಧೈರ್ಯ ಇರ್ತೈತೆ ನಿಮ್ಗೆ. ಮಂದಿ ಗಂಡ್ಮಕ್ಳಾಗಿರ್ತೀರಿ, ನಿಮ್ಮ ಮನ್ಯಾಗೂ ಹೆಣ್ಮಕ್ಳು ಇದ್ದಿರ್ತಾರೆ, ಅದನ್ನ ನೋಡ್ಕೊಂಡು ಮಾತಾಡ್ರಿ ನೀವು. ಇನ್ನೊಬ್ಬರು ಹೆಣ್ಮಕ್ಳು ಮಾತಾಡೋಕೆ ಮುಂಚೆ ನಮ್ಮ ಮನ್ಯಾಗೂ ಹೆಣ್ಮಕ್ಳು ಅದಾರಪ್ಪ, ನಾವು ಇಂಥವೆಲ್ಲ ಮಾತಾಡೋಕೆ ಹೋಗ್ಬಾರ್ದು. ಯಾಕಂದ್ರೆ ಇವತ್ತು ಇನ್ನೊಬ್ರು ನಾವಂದ್ರೆ ನಮ್ಮ ಹೆಣ್ಮಕ್ಳಿಗೆ ಮತ್ತೊಬ್ಬ ಅನ್ನೋವ ಹುಟ್ಟೇ ಹುಟ್ಟಿರ್ತಾನ ಅನ್ನೋದು ಅದೊಂದು ತಲೆಯಾಗ ಇಟ್ಕೊಂಡು ನೀವು ಮಾತಾಡ್ರಿ ನೀವು. ಯಾಕಂದ್ರೆ ಎಲ್ಲರೂ ಆತ್ರಿ, ಒಬ್ಬೊಬ್ಬರು ಸರಿ ಇರ್ಲಾರ್ದ ಗಂಡ್ಮಕ್ಳು ಹಂಗೆ ಹೆಂಗೆ ಬೇಕು ಹಂಗೆ ಮಾತಾಡಿ ಬಿಟ್ಟು ಬಿಡ್ತಾರೆ ರೀ. ಹಾಂ, ಅವ್ರಿಗೆ ಏನಾಗಬೇಕು ಏನಿಲ್ಲ ಅನ್ನೋದು ಒಂಚೂರು ಇದನ್ನ ಇಲ್ರಿ ಅವ್ರಿಗೆ. ಸೊ ಅಂಥವ್ರಿಗೆಲ್ಲ ಇದನ್ನು ಹೇಳಾಕತ್ತೀನಿ ರೀ. ಮನ್ಯಾಗ ಫಸ್ಟ್ ಸರಿ ಇಟ್ಕೊಂಡು ಆಮೇಲೆ ಮಂದಿದು ಸರಿತಂಗೆ ನೋಡಾಕಂತಂದು ಬರ್ಬೇಕು. ಯಾವನ ಆಗಲಿ, ಯಾವನೇ ಆಗಲಿ, ಯಾವನ ಆಗಲಿ. ಸೊ ನಾನಂತೂ ಬಿಡಂಗಿಲ್ಲ. ಯಾಕಂದ್ರೆ ನಾವು ಯಾರ ತಂಟೆಗೂ ಹೋಗಲ್ಲ ಒಂದು, ನನ್ನ ತಂಟೆಗೆ ಮಾತ್ರ ಬಂದ್ರೆ ನಾನು ಬಿಡಲ್ಲ ಒಂದು. ಸೊ ಅದಕ್ಕೆ ಹೆಂಗೆ ಇರ್ತಿ ಹಾಗೆ ಸುಮ್ಮನೆ ನೆಟ್ಟಗಿದ್ರೆ ಪಾಡ, ಇಲ್ಲಿಕ್ರ ನಡಿ ಅಂತಂದು ಚಪ್ಪಲಿಲೆ ಹೊಡೆದು ಕಳಿಸ್ತೇನೆ ನಾನು. ಅದಕ್ಕೆ ನೆಟ್ಟಗೆ ಕಮೆಂಟ್ ಮಾಡ, ಸೀದಾ ಮಾಡೋದಿದ್ರೆ. ನಿಂಗೆ ಯಾವ ಯಾವೇಕಿ ಬಾ ಅಂತಂದು ಹೇಳ್ಯಾಳ ನನ್ನ ವೀಡಿಯೋಸ್ ನೋಡಂತಂದು. ನಾ ಹುಚ್ಚಿ ಥರ ಅದೀನೇನು ನಿನಗೆ? ಯಾಂಗಲ್ನ ಯಾಂಗಲ್ನಂಗೆ ನನ್ಗೆ ಹುಚ್ಚಿ ಥರ ಕಾಣಕತ್ತೀನಿ? ಉರ್ಪಿಸರ ತೊಗೊಂಡು ಬಂದು ಏನು ಮನ್ಯಾಗ ಹೇಳ್ಕೊರೋ, ಏನು ಮನ್ಯಾಗ ನೆಟ್ಟಗೆ ಅದಾರ ಏನಿಲ್ಲ, ಅದಕ್ಕೆ ನೀನು ಬಂದು ನಾನು ನಮ್ಮಂಥವ್ರಿಗೆ ಹೇಳಾಕತ್ತೀನಿ ನೀನು. ಹ್ಞೂ ಎಷ್ಟ್ರ ಧೈರ್ಯ ಇರ್ಬೇಕು ನಿಂದು ಮುಕ್ಳಾಗ ಇಷ್ಟೆಲ್ಲ ನೀನು ಮಾತಾಡಕಂದು. ಹ್ಞೂ ಸೀದಾ ಮಾತಾಡಿದ್ರೆ ಮಾತಾಡ್ಬೇಕು. ಮನ್ಯಾಗ ಅಕ್ಕಂಗ್ಯಾರ ಅದಾರಪ್ಪ, ಇನ್ನೊಬ್ಬರು ಅಕ್ಕಂಗ್ಯಾರ ನಮ್ಮ ಅಕ್ಕಂಗ್ಯಾರ ಸಮಾನ ಅವರು. ಹ್ಞೂ ನಾವು ಹಾಗೆಲ್ಲ ಮಾತಾಡಕ್ಕೆ ಹೋಗ್ಬಾರ್ದು. ನಮಗೂ ಹಿಂದೆ ಅದಾರ, ಅವ್ರಿಗೂ ಮಾತಾಡೋರು ಹುಟ್ಟೇ ಹುಟ್ಟಿರ್ತಾರೆ. ಯಾವನಾರ ಒಬ್ಬ ಮಾತಾಡಿದ್ರೆ ನೀವು ಸುಮ್ಮನೆ ಇರ್ತೀರಿ? ನಿಮ್ಮ ಅಕ್ಕ ತಂಗ್ಯಾರ ಯಾವನ ಯಾವನಾರ ಮಾತಾಡಿದ್ರೆ, ಯಾವನಾರ ಕೆಣಕಿದ್ರೆ ಸುಮ್ಮನೆ ಇರ್ತೀರೇನು ನೀವು? ಭಾಡ್ಯಾಗಳು ಇಲ್ಲ ಬಾರ್ದು ಇಲ್ಲಿ ಬಂದು ದಿಮಾಕ್ ಹಡಿಸ್ತೀರೇನು ನೀವು? ಸುಮ್ಮನೆ ಹಂಗೆ ಯೂಟ್ಯೂಬ್ ಐತೆ ಅಂತಂದು ಹೆಂಗೆ ಬೇಕು ಹಂಗೆ ಇನ್ನೊಬ್ರಿಗೆ ಮಾತಾಡೋದಲ್ಲದು. ಅವ್ರದ್ದು ಸಿಚುವೇಶನ್ ಅರ್ಥ ಮಾಡ್ಕೊಂಡು ಅದು ಮಾತಾಡೋದು. ನಮ್ಗೆ ಬರಲಿ ಬಂದು ಬರದೇ ಇರಲೋ, ಅದನ್ನೇನು ಮಾಡ್ತೀನಿ ನೀನು? ನಾ ಹಾಕ್ತೀನಿ, ನಾ ವೀಡಿಯೋಸ್ ಎಂಥ ಬೇಕು ಅಂಥವು ಹಾಕ್ತೀನಿ, ಅದನ್ನು ಕೇಳಕ್ಕೆ ನೀ ಯಾವ? ನನಗೆ ಹೇಳಾಕರ ನೀ ಯಾವ? ನಾ ಹುಚ್ಚಿ ಥರ ನೀ ಹುಚ್ಚಿ ಥರ ಮಾಡಾಕತ್ತಿಲ್ಲ, ಅಂಥ ಮಾಡಾಕತ್ತಿಲ್ಲ. ಹಾಂ, ನೀ ಹುಚ್ಚಿದ್ದಿದ್ದಿ, ಹುಚ್ಚು ನಾಯಿ ಇದ್ದಿದ್ದಿ, ಹುಚ್ಚು ನಾಯಿ ಕಡ್ದಿರ್ಬೇಕು ನಿನಗೆ, ಅದಕ್ಕೆ ಹಂಗೆ ನೀ ಮಾತಾಡಕತ್ತಿ ನನಗೆ ಬಂದು.
ಹ್ಞೂ ಇನ್ನೊಂದು ಲೈವ್ದಾಗಲಿ ಇನ್ನೊಂದು ನಿನ್ನ ಲೈವ್ದಾಗ ನೀನು ಮನ್ ನಿನ್ನೆ ತೊಗೊತಿದ್ದೆ ನಿನಗೆ ಎರಗಿ ನಿನಗೆ ಆಮೇಲೆ ನೋಡೇನು ನಾ ಕಮೆಂಟ್ಸ್, ಆಮೇಲೆ ನೋಡಿದಾಗ ನಿನಗೆ ಬಿಟ್ಟೆ. ನಿನಗೆ ಏನಾರು ಮೊದಲು ನೋಡ್ಬೇಕಿತ್ತು ನೀನು ಆ ಲೈವ್ದಾಗ ನೀನು ಜನ್ಮನ ನೀನು ಜಲಸ್ತಿದ್ದೆ. ಅವಾಗ ಸೀದಾ ಮಾತಾಡೋದು ಕಲಿಯೋ. ಶಾಲಿಗೆ ಹೋಗಿ ಏನು ಅನ್ನ ತಿಂತಿ, ಹೇಳಿ ತಿಂತಿ ನೀನು? ಶಾಲೆಗೆ ಏನು ಶಾಲೆ ಕಲಿಯಾಗತ್ತಿ ಏನು ಕಾಲೇಜ್ ಕಲಿಯಾಗತ್ತೀನಿ? ಎಮ್ಮೆ ದನ ಕಾಯಕ್ಕೆ ಹೋಕ್ಕಿ ಏನು ನೀನು? ಅಂಥವಿದ್ರೆ ದನ ಕಾಯಕ್ಕೆ ಹೋಗವ ನೀನು, ಹೇಳಿ ತಿನ್ನವ ನೀನು, ಅಂಥವು ಮಾತಾಡವ ಇನ್ನೊಬ್ರು ಹೆಣ್ಮಕ್ಳ ಬಗ್ಗೆ. ಹ್ಞೂ ಸೀದಾ ಮಾಡಂತ ನನಗೆ ಹೇಳ್ತಾನೆ. ನೀ ಏನು ಸೀದಾ ಮನ್ಯಾಗ ನಿನ್ನ ಮನ್ಯಾಗ ನೀ ಸೀದಾ ಇಟ್ಕೊಂಡು ಕಲಿ ಕಲಿ. ನಾವು ನಾವೇನು ಕಲಿ ಕಲ್ತಾ ಕಲ್ತೇವಿ, ಎಲ್ಲ ಸೀದಾ ಇರೋದನ್ನು ಕಲ್ತೇವಿ, ಎಲ್ಲ ಮಾಡೋದನ್ನು ಕಲ್ತೇವೆ ನಾವು. ಫಸ್ಟ್ ನಿಮ್ಮ ಮನ್ಯಾಗ ನೀವು ನೆಟ್ಟಗೆ ಇರೋದು ಕಲೀರಿ, ಆಮೇಲೆ ಇನ್ನೊಬ್ಬರು ಹೆಣ್ಮಕ್ಳ ಬಗ್ಗೆ ನೀವು ಮಾತಾಡ್ರಿ. ಸೀದಾ ಮಾತಾಡೋದು ಗೊತ್ತಿರಂಗಿಲ್ಲ ರೀ. ಯಾವಾಗಲೂ ನೋಡಿರಿ, ಬ್ಯಾಡ್ ಕಮೆಂಟ್ ಬ್ಯಾಡ್ ಕಮೆಂಟ್ಸ್ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು ಅಂತಂದು ಹೇಳ್ತಾರೆ. ಬಟ್ ಇಂಥವೆಲ್ಲ ಮಾತಾಡ್ತಾರೆ ರೀ. ಆಮ್ ಹೆಂಗೆ ನಾವು ಇದು ಮಾಡ್ಕೋಬೇಕು? ಯಾಕಂದ್ರೆ ನಾವು ನಮ್ಮ ಮನ್ಯಾಗ ಫಸ್ಟ್ ಫಸ್ಟ್ ಆಫ್ ಆಲ್ ನಾನು ಈಗ ಹೇಳ್ಬೇಕಂದ್ರೆ ನಮ್ಮ ಮನ್ಯಾಗ ಯಾವುದು ಸಿಚುವೇಶನ್ನೇ ಮೊದಲು ಬರಬರಿ ಇಲ್ಲ, ನಮ್ದು ಸಿಚುವೇಶನ್ನೇ ಬರಬರಿ ಇಲ್ಲ. ಅಂಥದ್ರಾಗ ನಾನು ಒಬ್ಳು ಹೆಂಗೋ ಮೇಂಟೈನ್ ಮಾಡ್ಕೊತ ನಾನು ವೀಡಿಯೋಸ್ ಎಲ್ಲ ಮಾಡಾಕತ್ತೀನಿ. ನನ್ನ ನಮ್ಮ ತ್ರಾಸು ನಮಗೆ ರೀ, ನಮ್ದು ಇದು ನಮ್ದು ಏನೈತೆ ಅನ್ನೋದು ನಮ್ಗೆ ಗೊತ್ತಿರುತ್ತೆ, ಇನ್ನೊಬ್ರಿಗೆ ಏನು ಗೊತ್ತಿರ್ತೈತೆ ರೀ ನೋಡೋರಿಗೆ. ನಾನು ಹಾಕ್ತೀನಿ, ನಾ ಎಷ್ಟು ಅದನ್ನು ಆ ಒಂದು ವೀಡಿಯೋಸ್ ನಾನು ಹಾಕ್ಬೇಕಂದ್ರೆ ಎಷ್ಟು ಕಷ್ಟಪಟ್ಟು ಹಾಕಿರ್ತೀನಿ ಅನ್ನೋದು ನನಗೂ ಗೊತ್ತಿರ್ತೈತಿ, ಅದು ಇನ್ನೊಬ್ಬಂಗೆ ಗೊತ್ತಿರಂಗಿಲ್ಲ. ಹ್ಞೂ ಇಂಥ ಬ್ಯಾಡ್ ಕಮೆಂಟ್ಸ್ ಹಾಕೋಂಗೆ ಅದನ್ನು ನಾವು ಒಂದು ಕಡೆ ಇಡ್ಬೇಕ್ರೆ ನಮ್ಮ ಫಸ್ಟ್ ಏನಪ್ಪ ಅಂದ್ರೆ ನನ್ನ ಟ್ರೈಪ್ಯಾಡೇ ಮುರಿದಿದೆ. ಆ ಟ್ರೈಪ್ಯಾಡ್ನಾಗ ಮುರಿದು ಮುರ್ದಿದ್ದ ಟ್ರೈಪ್ಯಾಡ್ನಾಗ ನಾನು ಹೆಂಗೆ ಇಟ್ಕೊಂಡು ವೀಡಿಯೋಸ್ ಒಬ್ ಒಬ್ಳೆ ಮಾಡಾಕತ್ತೇನೋ ಗೊತ್ತಿಲ್ಲ. ನಮ್ಮ ಮನ್ಯಾಗ ನನ್ನ ಗಂಡ ಮಾಡಂತಾರೆ, ಬಟ್ ತಾವು ಬರಾಕೊಲ್ರು. ಹ್ಞೂ ಅಂಥದ್ರಾಗ ನಾನು ಇನ್ನೊಬ್ರ ಕೈಯಿಂದ ನಾನು ಅನ್ನಿಸ್ಕೊಂಡು ಆಯಿತು, ಎಲ್ಲ ಆಯ್ತು, ಹೋಗಲಿ ಬಿಡು, ಇರಲಿ, ಮತ್ತು ಬರೋದು ಬೇಡ ಅನ್ನಕತ್ತಾರ, ನಾನು ತೊಗೋಬೇಡ ಅನ್ನಕತ್ತಾರ, ಬೇಡ ಅವ್ರು ಬೇಡ, ನಾನು ಒಬ್ಳು ಮಾಡಿದ್ರಾಯ್ತು. ಯಾಕಂದ್ರೆ ನಾನು ಪಬ್ಲಿಕ್ನಾಗ ಬಂದುಬಿಟ್ಟೇನಿ, ಮತ್ತು ನಂದು ಏನು ಉಳ್ದೈತಿ, ಮತ್ತು ನಾನು ಗೋಶೆದಾಗಿರೋದಾರ. ಅದಕ್ಕೆ ನಾನು ಮತ್ತೆ ವೀಡಿಯೋನ ಶುರು ಮಾಡಿದೆ ರೀ. ಹ್ಞೂ ಏ ಆಗಲಿಪ್ಪ, ಏನಾರ ದೇವ್ರ ದಯೆಯಿಂದ ನನಗೆ ಯೂಟ್ಯೂಬರ ಕೈ ಒಂಚೂರು ಕೈಗೆ ಹತ್ತಲಿ, ಒಂಚೂರು ನಮ್ಮ ಕಷ್ಟನ ಏನಾರ ತೀರ್ತೈತೇನೋ ಏನೋ, ನಮ್ಮ ನಮ್ಮವು ಎಲ್ಲ ಟೆನ್ಷನ್ ಅದಾವೆ ರೀ, ಅವನ್ನೆಲ್ಲ ಅದನ್ನೆಲ್ಲ ಇದರಿಂದ ಆದರೂ ಸಾಲ್ವ್ ಆಕ್ಕೇತೇನೋ ಅಂತಂದು ನಾನು ಕೆಲ್ಸದ ಮನೇದು ತಲೆಯಾಗಿಂದ ಬಿಟ್ಟು ನಾನು ಯೂಟ್ಯೂಬ್ಗೆ ಎಷ್ಟು ನಾನು ತಲೆ ತಲೆ ಓಡಿಸಿ ಮಾಡಾಕತ್ತೇನೆ ರೀ. ನಾನು ಎಷ್ಟು ಅದನ್ನು ಅದೊಂದು ಒಂದು ವೀಡಿಯೋ ಒಂದು ಕಮೆಂಟ್ ಮಾಡೋದು ಭಾಳ ಈಸಿ, ಬಟ್ ಅದನ್ನ ನಾವು ಟೈಪಿಂಗ್ ಮಾಡಿ ಒಂದು ಕಳ್ಸೋದು ಭಾಳ ಈಸಿ. ಅದು ಒಂದು ನಾವು ವೀಡಿಯೋಸ್ ಮಾಡಿ ಅದನ್ನು ತಪ್ಪಾಗಿದ್ದನ್ನು ಎಲ್ಲ ತೆಗೆದು ನಾವು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋ ಮಟನ ಅದ್ರಾಗ ಎಷ್ಟು ಕಷ್ಟಪಡ್ಬೇಕು ಅನ್ನೋದು ನಮ್ಗೆ ಗೊತ್ತಿರ್ತೈತಿ. ಸೊ ಇಂಥವ್ರು ಗೊತ್ತಿರಂಗಿಲ್ಲ ರೀ. ಬಂದು ಇಂಥವೆಲ್ಲ ಕಮೆಂಟ್ಸ್ ಹಾಕಿ ಏನೋ ಬೇಜಾರು ಮಾಡ್ತಾರೆ. ಬೇಜಾರು ಅನ್ನೋಕೆ ಏನು.
ಅವ್ರ ಮನೇದು ನಾವು ತಿಂದಿಲ್ಲ, ನಮ್ಮ ಮನೇದು ಅವ ತಿಂದಿಲ್ಲ ರೀ. ಬಟ್ ಬೇಜಾರು ಅನ್ನಕ್ಕೆ ನನಗೊಂದು ಇದ್ರಾಗ ಏನು ಬಂತಪ್ಪ ಅಂದ್ರೆ, ಸೊ ಹುಚ್ಚಿ ಥರ ಹುಚ್ಚಿ ಅಂತ ನೋಡ್ರಿ ನನಗೆ. ನಾ ಹೆಂಗೆ ಹುಚ್ಚಿ ಕಾಣ್ತೇನೆ ರೀ? ನಾ ಹುಚ್ಚಿ ಥರ ಮಾಡಾಕತ್ತೇನೆ, ನಾ ಮಾತಾಡಕತ್ತಿದ್ದರ ಹುಚ್ಚಿ ಥರ ಮಾತಾಡಕತ್ತೇನೆ ಈಗ. ಹಾಂ, ಹೆಂಗೆ ಹುಚ್ಚಿ ಥರ ಮಾ ಇಲ್ಲಿಕ್ರ ನಿಮಗೆ ಹುಚ್ಚಿ ಥರ ನಾನೇ ಕಂಡ್ರೆ ಸುಮ್ಮನೆ ತೊಗೊಂಡೋಗಿ ನನ್ನ ಕೆ ಎಮ್ ಸಿ ಒಳಗೆ ಮೆಂಟಲ್ ಹಾಸ್ಪಿಟಲ್ದಾಗ ಹಾಕ್ಬಿಡ್ರಿ. ಯಾಕಂದ್ರೆ ಅಲ್ಲಿ ಅಲ್ಲೇ ಇದ್ದು ಬಿಡ್ತೇನೆ ನಾನು ಸುಮ್ಮನೆ. ಏನು ರೀ ಎಂಥ ಎಂಥವು ಮಾತಾಡ್ತಾರೆ, ಎಂಥವು ಎಂಥವೆಲ್ಲ ಕಮೆಂಟ್ಸ್ ಬಾಕ್ಸ್ ಹಂಗೆ ಖುಲ್ಲಾ ಐತಪ್ಪ ಅಂದ್ರೆ ಸಾಕು, ಹೆಂಗೆ ಬೇಕು ಹಂಗೆ ಮಾತಾಡ್ಬಿಡ್ತಾರೆ. ತಮ್ಮ ಮನ್ಯಾನವ್ರಂಗೆ ತಮ್ಮ ಮನ್ಯಾನವ್ರು ಬಿಡ್ತಾರಲ್ಲೇ ನಾರಕ್ಕೆ, ಅವರು ಎಷ್ಟೆಷ್ಟು ಹುಳುಕಾಗಿ ಹಂಗೆ ಹಳಸಿರ್ತಾವ ಏನ ಅಂಥವ್ರು ಬಿಡ್ತಾರ. ನಮ್ಮ ಬಂದು ಹಂಗೆ ಹಿಡ್ದು ಕೇಳ್ತಿರ್ತಾರೆ, ಏನ ನಮ್ಮ ಮನ್ಯಾನವ ಅನ್ನಂಗೆ. ನಮ್ಮ ಮನ್ಯಾಗ ಕೇಳೋರು ಯಾರಿಲ್ಲ, ನೀ ಯಾವ ನನಗೆ ಊರು ಪಿಸ್ರ ತೊಗೊಂಡು ಬಂದೆ ನೀನು ಸಿಗನೇನ ನನ್ನ ಕೈಗೆ ಸಿಕ್ಕರೆ ನೀನು ಕೆಳಗೆ ಕೆಳಗಿನ ಹರ್ಕದ್ದು ತೊಗೊಂಡು ಮತ್ತು ಏನು ಹಚ್ಚಿ ಹೊಡಿಲಿಲ್ಲ ನೀನು ಮತ್ತು ನೋಡಿ ನೀನು. ಆವಾಗ ನನ್ನ ಹೆಸರು ಕರಿಬೇಡ, ಹೋಗಲಿ ಇರಲಿ. ನಿನಗೆ ಇದೊಂದು ಎಚ್ಚರಿಕೆ ಕೊಡಕ್ಕೆ ಬಂದೇನಿ. ಯಾವುದೇ ಆಗಲಿ ರೀ, ಯಾವ ಯಾವುದಕ್ಕೂ ಆಗಲಿ ನೀವು ಕಮೆಂಟ್ಸ್ ಮಾಡುವಾಗ ಬಟ್ ಅದು ಒಂದು ವಿಚಾರಿಸಿ ಒಂಚೂರು ಅದನ್ನು ತಲೆಯಾಗ ಇಟ್ಕೊಂಡು ಕಮೆಂಟ್ಸ್ ಮಾಡಿರಿ. ಯಾಕಂದ್ರೆ ಅದೇ ಹೇಳಿಲ್ಲ, ಒಂದು ವಿಡಿಯೋ ನಾವು ಹಾಕಬೇಕಂದ್ರೆ ಇದನ್ನು ಎಷ್ಟು ಕಷ್ಟಪಟ್ಟು ನಾವು ಇದ್ರಾಗ ಇದೊಂದು ವೀಡಿಯೋಸ್ ಅಪ್ಲೋಡ್ ಮಾಡ್ಬೇಕು ಅನ್ನೋದು ನಮ್ಗೆ ಗೊತ್ತಿರುತ್ತೆ. ಅದನ್ನು ಒಂದು ಅದನ್ನಾದರೂ ಒಂಚೂರು ತಲೆಯಾಗ ಇಟ್ಕೊಂಡು ಏನೋ ಒಂಚೂರು ಇದನ್ನು ಮಾಡಿರಿ. ಇದಷ್ಟ ನಾನು ಕೇಳ್ಕೊಳೋದು. ಸೊ ಬ್ಯಾಡ್ ಕಮೆಂಟ್ಸ್ ಯಾರು ಕಳ್ಸಕ್ಕೆ ಹೋಗ್ಬೇಡ್ರಿ. ಬ್ಯಾಡ್ ಕಮೆಂಟ್ಸ್ ಇದ್ದಷ್ಟು ನಮ್ಗೆ ಇದು ಅಂತಂದು ಹೇಳ್ತಾರೆ. ಬಟ್ ಬ್ಯಾಡ್ ಕಮೆಂಟ್ಸ್ ಇಂಥವೆಲ್ಲ ಹುಚ್ಚಿ ಪಚ್ಚಿ ಎಂಥ ಅನ್ನೋರು ಅನ್ನಿಸ್ಕೊಂತಾರೆ ರೀ, ಅವ್ರಿಗೇನು ಮೈ ದೊಡ್ಡ ಬಿದ್ದಿರ್ತೈತಿ. ಬಟ್ ನಮ್ಗೆ ಒಂಥರ ಅನಿಸ್ಬಿಡ್ತೈತ್ರಿ ಅದು. ಏನು ನಾವು ಏ ಏನಪ್ಪ ಇದು ಇನ್ನೂ ಹೀಗೆಲ್ಲ ಏನು ನಾನು ನಾನು ತಪ್ಪು ಮಾಡಾಕತ್ತೇನೆ ಏನು ಅನ್ನಂಗೆ ನನಗೆ ಅನಿಸ್ಬಿಡ್ತೈತೆ ರೀ. ಬಟ್ ನಾನು ತಪ್ಪು ಮಾಡೋಕೆ ಸಾಧ್ಯನೇ ಇಲ್ಲ, ಯಾವುದೇ ಕಾರಣಕ್ಕೆ ನಾ ತಪ್ಪನ್ನು ಮಾಡಲ್ಲ. ಅಂಥವೆಲ್ಲ ತಪ್ಪು ಮಾಡಿದ್ದು ನಾವು ಇಂಥವೆಲ್ಲ ಸೋಷಿಯಲ್ ಮೀಡ್ಯಾದಾಗ ನಾವು ಬರೋಂಗೂ ಇಲ್ಲ ರೀ. ಬಟ್ ನನ್ನ ಇಷ್ಟವಾದದ್ದು ನಾನು ಏನು ನನಗೆ ಯೂಟ್ಯೂಬ್ ಚಲೋ ಐತಿ, ನಾನು ಮಾಡ್ತೀನಿ ಅನ್ನೋದು ನನಗೆ ಇದು ಐತಿ, ಹರಸು ಐತಿ, ಮಾಡ್ತೀನಿ ರೀ ಅಷ್ಟೇ. ಇದಕ್ಕಿಂತ ಹೆಚ್ಚಿಂದು ಯಾವುದೂ ಇಲ್ಲ ರೀ ಫ್ರೆಂಡ್ಸ. ಮತ್ತು ನೋಡಿರಿ ಇವತ್ತಿಂದ ಈ ಈ ವಿಡಿಯೋದ್ರಾಗ ನಾನು ಏನಾದರೂ ತಪ್ಪು ಮಾತಾಡಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ. ನಾನು ಮೊದಲ ಸಾರಿ ಕೇಳ್ಬಿಡ್ತೀನಿ, ನೀವು ನೋಡೋಕ್ಕಿಂತ ಮುಂಚೆನೇ ನಾನು ಸಾರಿ ಕೇಳ್ಬಿಡ್ತೀನಿ. ಹಾಗೆ ಹೊಸದಾಗೆಲ್ಲ ಯಾರು ನನ್ನ ಚಾನಲ್ ನೋಡಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಇಲ್ಲಿಗೆ ನಾನು ವೀಡಿಯೋನ ಎಂಡ್ ಮಾಡಾಕತ್ತೇನೆ ರೀ. ಮತ್ತು ನಾನು ಹೊಸ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಸೇರ್ಕೊಳ್ತೀನಿ, ಮತ್ತೆ ಜೊತೆ ಆಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ಹೀಗೆ ನಗ್ನಗ್ತಾ, ಹೀಗೆ ಕಮೆಂಟ್ಸ್ ಚಲೋ ಚಲೋ ಕಮೆಂಟ್ಸ್ ಹಾಕ್ತಾ, ಹಾಗೆ ಲೈಕ್ ಮಾಡ್ತಾ, ಸಬ್ಸ್ಕ್ರೈಬ್ ಮಾಡ್ತಾ ನನಗೆ ಸಪೋರ್ಟ್ ಮಾಡಿರಿ. ಈ ಈ ನಿಮ್ಮ ಆಫ್ರಿನ್ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ friends. Okay, take care, bye.